Siddapura ಬಳಿಯ ಕರಡಿಗೋಡು ಶ್ರೀ ಅಯ್ಯಪ್ಪ ಭಜನಾ ಮಂದಿರದ ನೇತೃತ್ವದಲ್ಲಿ ಹನ್ನೊಂದನೇ ವರ್ಷದ ಸಾಮೂಹಿಕ ಶಬರಿಮಲೆ ಯಾತ್ರೆ ಕಾರ್ಯಕ್ರಮ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಗುರುಸ್ವಾಮಿಗಳಾದ ಸಜನ್, ಸುದರ್ಶನ್, ನಾರಾಯಣ ನೇತೃತ್ವದಲ್ಲಿ ಹದಿಮೂರು ಅಯ್ಯಪ್ಪ ವ್ರತಧಾರಿಗಳು ತಮ್ಮ ತುಪ್ಪದ ತೆಂಗಿನಕಾಯಿ ತುಂಬಿಸಿ ವಿವಿಧ ಪೂಜಾ ವಿಧಿವಿಧಾನಗಳೊಂದಿಗೆ ಗ್ರಾಮದೇವತೆ ಶ್ರೀ ಬಸವೇಶ್ವರ ದೇವಾಲಯದಲ್ಲಿ ಈಡುಗಾಯಿ ಹೊಡೆಯುವ ಮೂಲಕ ಶಬರಿಮಲೆ ಯಾತ್ರೆಯನ್ನು ಕೈಗೊಂಡರು. ಈ ಸಂದರ್ಭ ಮಾತನಾಡಿದ ಗುರುಸ್ವಾಮಿ ಸಜನ್ ಅಯ್ಯಪ್ಪ ಅವರು, ಭಜನಾ ಮಂದಿರದ ನೇತೃತ್ವದಲ್ಲಿ ವರ್ಷಂಪ್ರತಿ ಅಯ್ಯಪ್ಪ ಭಕ್ತರು ನಲವತ್ತೊಂದು ದಿನದ ದೀಕ್ಷೆ ಪಡೆದು ಶಬರಿಮಲೆ ಯಾತ್ರೆ ನೆರವೇರಿಸಲು ಯಾತ್ರೆ ಕೈಗೊಳ್ಳಲಾಗಿದೆ ಎಂದರು. ಗ್ರಾಮದ ಸರ್ವ ಭಕ್ತಾದಿಗಳು ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ತೀರ್ಥ ಪ್ರಸಾದ ಹಾಗೂ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡರು.